ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Rohini. Welcome to Cherrys channel. ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಕಂಬಳಿಪುರದ ಕಾಟೇರಮ್ಮನ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಈ ಮಾಹಿತಿನ ಯಾರೆಲ್ಲ ತಿಳ್ಕೊಬೇಕು ಅಂದ್ಕೊಂಡಿದ್ದೀರಾ, ಫಸ್ಟ್ ಟೈಮ್ ಚಾನಲನ್ನು ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ, ಹಾಗಾದರೆ ಫಸ್ಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಪ್ರಪಂಚದಲ್ಲಿ ಸಾಕಷ್ಟು ಶಕ್ತಿ ದೇವತೆಗಳ ದೇವಸ್ಥಾನಗಳಿವೆ. ಕೆಲವು ದೇವತೆಗಳಿಗೆ ವಿಶಿಷ್ಟವಾದ ಶಕ್ತಿ ಇರುತ್ತೆ ಹಾಗೂ ಈ ದೇವರುಗಳನ್ನ ಜನರು ಅಪಾರವಾಗಿ ನಂಬ್ತಾರೆ. ಅಪಾರ ಶಕ್ತಿ ಹೊಂದಿರುವ ಅತ್ಯಂತ ಶಕ್ತಿಶಾಲಿ ದೇವತೆಯ ದೇವಸ್ಥಾನ ಕಾಟೇರಮ್ಮನ ದೇವಸ್ಥಾನ ಹೊಸಕೋಟೆ ತಾಲೂಕಿನ ಕಂಬಳಿಪುರದಲ್ಲಿದೆ. ಈ ದೇವಸ್ಥಾನದ ಆವರಣದಲ್ಲಿ ಆಲದ ಮರವಿದೆ. ಈ ಆಲದ ಮರ ಮುನ್ನೂರು ವರ್ಷದ ಹಳೆಯದಾಗಿದ್ದು ಅತ್ಯಂತ ಶಕ್ತಿಯನ್ನು ಹೊಂದಿರುವ ಆಲದ ಮರವಾಗಿದೆ. ಈ ಕ್ಷೇತ್ರದ ವಿಶೇಷ ಏನಂದರೆ, ಇಲ್ಲಿ ಭಕ್ತರು ಒಂಬತ್ತು ವಾರ ಆಲದ ಮರಕ್ಕೆ ತೆಂಗಿನಕಾಯಿಗಳನ್ನ ಕಟ್ತಾರೆ. ಒಂಬತ್ತು ವಾರ ತೆಂಗಿಕಾಯಿ ತೆಂಗಿನಕಾಯಿಗಳನ್ನು ಕಟ್ಟೋದ್ರಿಂದ ನಮ್ಮ ಕೋರಿಕೆಗಳು, ಇಷ್ಟಾರ್ಥಗಳು ಬೇಗ ಸಿದ್ಧಿಯಾಗುತ್ತೆ. ಇಲ್ಲಿರುವ ಆಲದ ಮರದಲ್ಲಿ ಎರಡು ಮುಖ್ಯವಾದ ಬೇರುಗಳಿದ್ದು, ಒಂದು ಬೇರನ್ನು ಕಾಳಿದೇವಿ ಎಂದು ಮತ್ತೊಂದು ದೇ ಬೇರನ್ನು ಮುನೇಶ್ವರ ದೇವರು ಎಂದು ಹೇಳಲಾಗುತ್ತದೆ. ನಾವು ಒಂಬತ್ತು ವಾರ ಅಂದರೆ ಒಂಬತ್ತು ಅಮಾವಾಸ್ಯೆ ಒಂಬತ್ತು ಹುಣ್ಣಿಮೆಗಳಲ್ಲಿ ನಾವು ಕಾಯಿ ಕಟ್ಟಿದ್ರೆ ತುಂಬಾ ನಮಗೆ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಯಾಕಂದರೆ ಅಮಾವಾಸ್ಯೆನಲ್ಲಿ ಈ ಶಕ್ ದೇವಿಗೆ ತುಂಬ ಶಕ್ತಿ ಇರುತ್ತೆ. ಆದ್ದರಿಂದ ಅಮಾವಾಸ್ಯೆನಲ್ಲಿ ನಾವು ಕಾಯಿ ಕಟ್ಟಿದ್ರೆ ನಮ್ಮ ಇಷ್ಟಾರ್ಥಗಳು ಇನ್ನೂ ಬೇಗ ಸಿದ್ಧಿಯಾಗುತ್ತೆ. ಹಾಗೆ ಕಾಟೇರಮ್ಮನ ದೇವರ ಮುಂದೆ ಬೀಗಗಳನ್ನ ಹಾಕ್ತಾರೆ. ಈ ಬೀಗ ಯಾಕೆ ಹಾಕ್ತಾರೆ ಅಂದರೆ, ಕೆಲವರು ನಮ್ಮ ಬಗ್ಗೆ ನಮ್ಮ ಹಿಂದೆ ಎಲ್ಲ ಮಾತಾಡ್ತಾ ಇರ್ತಾರೆ, ಇಲ್ಲ ನಮಗೆ ಕೆಟ್ಟದಾಗಲಿ ಅಂತ ಮಾತಾಡ್ತಾ ಇರ್ತಾರೆ. ಅಂಥವ್ರ ಹೆಸ್ರು ಹೇಳಿ ನಾವು ಬೀಗ ಹಾಕೋದ್ರಿಂದ ಅವ್ರ ಬಾಯಿಗೆ ಬೀಗ ಹಾಕ್ದಂಗಾಗುತ್ತೆ. ಅವರು ನಮ್ಮ ಬಗ್ಗೆ ಮಾತಾಡೋದು, ನಮ್ಮ ಬಗ್ಗೆ ಏನಾದರೂ ಕೆ ಅಪಪ್ರಚಾರ ಮಾಡ್ತಾಯಿದ್ರೆ ಅದೆಲ್ಲ ಅಮ್ಮ ನೋಡ್ಕೊತಾರೆ. ಅವ್ರು ಮತ್ತೆ ಇನ್ಯಾವತ್ತೂ ನಾವಿಲ್ಲ ಅವ್ರ ಹೆಸ್ರು ಹೇಳಿ ಬೀಗ ಹಾಕಿದ್ರೆ ಅವ್ರು ಇನ್ಯಾವತ್ತೂ ನಮ್ಮ ಬಗ್ಗೆ ಎಲ್ಲೂ ಏನೂ ಮಾತಾಡಲ್ಲ. ಅದರಿಂದ ಇಲ್ಲಿ ತುಂಬ ಭಕ್ತರು ಬಂದು ಇಲ್ಲಿ ಬೀಗಗಳನ್ನ ಹಾಕ್ತಾರೆ. ನಮಗೆ ಯಾರಾದರೂ ತುಂಬ ಕಾಟ ಕೊಡ್ತಾಯಿದ್ರೂ ಕೂಡ, ನಮ್ಮ ಶತ್ರುಗಳಿದ್ದರೂ ಕೂಡ ಅವ್ರ ಹೆಸ್ರು ಹೇಳಿ ನಾವು ಇಲ್ಲಿ ಬೀಗ ಹಾಕೋದ್ರಿಂದ ನಮಗೆ ಶತ್ರು ಕಾಟ ಖಂಡಿತ ಕಮ್ಮಿ ಆಗುತ್ತೆ. ಯಾರಿಗೆಲ್ಲ ತುಂಬ ದೃಷ್ಟಿ ಆಗ್ತಾ ಇರುತ್ತೆ ಅವರು ಈ ಕ್ಷೇತ್ರದಲ್ಲಿ ಬಂದು ಆ ಅಮ್ಮನವರ ವಿಗ್ರಹದ ಮುಂದೆ ನಿಂಬೆ ಹಣ್ಣಿನಿಂದ ದೃಷ್ಟಿ ತೆಗಿತಾರೆ. ಈ ರೀತಿ ದೃಷ್ಟಿ ತೆಗೆಸ್ಕೊಳ್ಳೋದ್ರಿಂದ ನಮ್ಮ ಮೇಲೆ ಇರೋ ಕೆಟ್ಟ ದೃಷ್ಟಿ ಎಲ್ಲ ನಿವಾರಣೆ ಆಗುತ್ತೆ ಮತ್ತು ಯಾರ ಕೆಟ್ಟ ದೃಷ್ಟಿನೂ ನಮ್ಮ ಮೇಲೆ ಬೀಳೋದಿಲ್ಲ. ಹಾಗೆ ಇಲ್ಲಿ ಪುಟ್ಟ ಪುಟ್ಟ ಮರಗಳಿವೆ. ಈ ಮರಗಳಿಗೆ ಭಕ್ತರು ತಮ್ಮ ಕೋರಿಕೆಗಳನ್ನ ಚೀಟಿ ಮುಖಾಂತರ ಬರೆದು ಈ ಮರಕ್ಕೆ ಕಟ್ತಾರೆ. ಹಾಗೆ ಇಲ್ಲಿರುವ ಮರಗಳಿಗೆ ಪುಟ್ಟ ಪುಟ್ಟ ತೊಟ್ಟಿಲುಗಳನ್ನು ಕಟ್ತಾರೆ. ಈ ರೀತಿ ಕಟ್ಟೋದ್ರಿಂದ ಏನಾದರೂ ಸಂತಾನ ದೋಷ ಇದ್ದರೂ ಅದು ನಿವಾರಣೆ ಆಗುತ್ತೆ, ಬೇಗ ಮಕ್ಕಳಾಗುತ್ತೆ.
ಕಾಟೇರಮ್ಮನಿಗೆ ಬೆಲ್ಲದ ಆರತಿ ಅಂದರೆ ಅದು ತುಂಬ ಅಚ್ಚುಮೆಚ್ಚು. ಆದ್ದರಿಂದ ಇಲ್ಲಿ ಬರೋ ಭಕ್ತಾದಿಗಳೆಲ್ಲರೂ ಬೆಲ್ಲದ ದೀಪ ಹಚ್ಚಿದ್ರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ನಾವು ಮನೆಯಿಂದ ಕೂಡ ಬೆಲ್ಲದ ಆರತಿನ ತೊಗೊಬರ್ಬೋದು, ಇಲ್ಲಾಂದರೆ ಇಲ್ಲೇ ದೇವಸ್ಥಾನದ ಹತ್ರ ಕೂಡ ಮಾರ್ತಾ ಇರ್ತಾರೆ. ಅಮ್ಮನವ್ರಿಗೆ ಬೆಲ್ಲದ ಆರತಿ ಹಚ್ಚಿ ನಿಮ್ಮ ಇಷ್ಟಾರ್ಥವನ್ನು ಸಿದ್ಧಿ ಮಾಡ್ಕೊಳ್ಳಿ. ಕಾಟೇರಮ್ಮನ ಕ್ಷೇತ್ರದಲ್ಲಿ ತುಂಬ ಪವಾಡಗಳು ನಡೆಯುತ್ತೆ. ಆದ್ದರಿಂದ ಈ ಕ್ಷೇತ್ರದಲ್ಲಿ ತುಂಬ ಭಕ್ತರು ತುಂಬಿರ್ತಾರೆ. ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಈ ಕ್ಷೇತ್ರದಲ್ಲಿ ಜನಸಾಗರವೇ ಇರುತ್ತೆ. ಇಲ್ಲಿ ಬಂದ ಭಕ್ತರನ್ನು ಅಮ್ಮ ಖಂಡಿತ ಕೈ ಹಿಡಿತಾರೆ. ಅದರಿಂದ ಇಲ್ಲಿ ಯಾವಾಗಲೂ ಜನಸಾಗರ ಭಕ್ತರಿಂದ ತುಂಬಿರುತ್ತೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.